ಬಾಬಾ ಲಗುನ ಹೋಗುನ, ಫಾಲೋ ಮೀ. ತರತರದ ಅಡಿಗೆ ಸಿಗುವುದು ನಮಗೆ, ಚಿಂತೆ ಏತಕ್ಕೆ ಬಾರೆ ಅಕ್ಕ. ಅಮ್ಮ ತಾಯಿ ಅಕ್ಕ ಅಕ್ಕ ಏನಾರ ಇದ್ರು ಕೋಡೆಕ ತಿನ್ನಾಕ, ಎರಡ್ ದಿನ ಆಗಿತ್ತಕ್ಕ ಏನೂ ತಿಂದಿಲ್ಲ.
ತಡೀಪ, ರೊಟ್ಟೆ ಅದಾವ ನೀ ನೀವು ತಂದು ಕೊಡ್ತಾನಂತ.
ನಿನ್ನಿ ರೊಟ್ಟಿ ಅಕ್ಕ? ಯಾಕೆಕ್ಕ ಇವತ್ ಬಿಸಿ ರೊಟ್ಟಿ ಮಾಡಿಲ್ಲನ? ಬಿಸಿ ರೊಟ್ಟಿ ಮಾಡಿದ್ರು ಕೋಡೆಕ್ಕ ಹೊಟ್ಟಿಗೆ ಹತ್ತುದಿಲ್ಲ ನಿನ್ನಿ ರೊಟ್ಟಿ. ಎರಡ್ ದಿನ ಆಗಿತ್ತಕ್ಕ ಊಟ ಮಾಡಿ, ಬಿಸಿ ರೊಟ್ಟಿ ಇದ್ರು ತಗೊಂಬಾ.
ಇವ ಬಾರಿ ಡಿಮ್ಯಾಂಡ್ ಬಿಡ ಇವಂದು, ಬಿಸಿ ರೊಟ್ಟೆ ಬೇಕಂತ ನೋಡಿ ಇವಂಗ, ನಿನ್ನಿ ರೊಟ್ಟಿ ಹೊಟ್ಟಿಗೆ ಹತ್ತುದಿಲ್ಲಂತ. ಅಲ್ಲಯ್ಯಪ್ಪ, ನಾವು ಎಂಟೆಂಟು ದಿನ ಇಟ್ಟು ತಿಂತೇವೆ ರೊಟ್ಟಿ, ನೀ ಏನು ಬಿಸಿ ರೊಟ್ಟೆ ಬೇಕನ್ನಕತ್ತಿಯಲ್ಲ ನಿನಗ?
ಅಯ್ಯೋ ಅಕ್ಕಾರ, ನಾವು ಬಾಳ್ ಮನಿ ರೊಟ್ಟಿ ತಿಂತೇವಲ್ರಿ, ಹಿಂಗಾಗಿ ಎಲ್ಲಾ ರೊಟ್ಟಿನೂ ಮಿಕ್ಸ್ ಆಗಿ ಹೊಟ್ಟಿಗೆ ಹತ್ತುದಿಲ್ರಿ ನಮಗ. ಅವೇ ಬಿಸಿ ಬಿಸಿ ಆಗ್ಬಿಟ್ರ ಬಿಸಿ ಬಿಸಿ ಪಲ್ಯ ಹಚ್ಕೊಂಡ್ ತಿಂದೀವಿ ಅಂದ್ರ ಮಸ್ತ್ ಊಟ ಆಕತ್ರಿ. ಅದ್ರಾಗೂ ಎರಡ್ ದಿನ ಆತ್ರಿ ನಾ ಊಟನ ಮಾಡಿಲ್ಲ, ಅದಕ್ರಿ ಬಿಸಿ ರೊಟ್ಟಿ ಕೊಟ್ರ ಚಲೋ ಆಕತ್ರಿ.
ಏನ ಎರಡ್ ದಿನ ಆಗಿತ್ತೇನೆ ಊಟ ಮಾಡುಲಿ? ಅದ್ಹೆಂಗದಿ ನೀನು ಜೀವಂತ ಎರಡ್ ದಿನ ಊಟ ಮಾಡುಲಿ? ನಮ್ಮ ಮನ್ಯಾಗ ಹೋದಾರ ರೊಟ್ಟಿ ಬಡಿದ್ ಒಂದ್ ಹತ್ತ ನಿಮಿಷ ಲೇಟ್ ಆಗ್ಬೇಕು, ಹಂಗ ಏನು ಜೀವ್ ಹೋಗ್ಯಾಗ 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 ಹೊಳಿ ಬರಾಕತ್ತದ ಅನ್ನರಂಗ್ ಮಾಡ್ತಾರ. ಗ್ರೇಟ್ ಮತ್ ನೀ ಯಾರ್ ದಿನ ಊಟ ಮಾಡಲಿ ಅದಿ ಅಂದ್ರ ಬಾಳ ಗ್ರೇಟ್ ನೀನು. ನಮ್ಮ ಮನ್ಯಾಗ ಒಂದಿಟ್ಟು ಹೇಳಿ ಹೋಗ ಸೀಕ್ರೆಟ್ ಏನ್ ಅನ್ನೋದು. ನಿನಗ ಬಿಸಿ ರೊಟ್ಟಿ ಬೇಕಿಲ್ಲೋ ಮಾಡಿ ಕೊಡ್ತಾನೆ ಮನ್ಯಾಗ ಇಲ್ಲಿಕ್ಕೂ, ನೀ ಆ ಸೀಕ್ರೆಟ್ ಏನ್ ಅನ್ನೋದು ನನಗೆ ಹೇಳಿ ಹೋಗ್ಬೇಕು ಇವತ್ತು. ಯಾರ್ ದಿನ ಉಪವಾಸ ಹೆಂಗದೀನಿ ಅನ್ನೋದನ್ನ ಹೇಳಿ ಹೋಗ್ಬೇಕು ನನಗೆ. ಒಂದು ನಿಮಿಷ ಲೇಟ್ ಆಗಂಗಿಲ್ಲ ಮನ್ಯಾಗ ಅಡ್ಗೆ ಮಾಡೋದು, ಏನ್ ಬೇಯುದವ್ರು ಏನ್ ಮಾತಾಡುದು ನೋಡ್ಬೇಕು ನೀ ಹಂಗ ಹೆಂಗ ಮಾಡ್ತಾರಂದಿ. ಈಗ ಏನಾರ ತಿನ್ನಲಿಲ್ಲ ಅಂದ್ರೆ ಜೀವೇನ್ ಮ್ಯಾಲ ಹೋಗೇ ಬಿಡ್ತದ ಅನ್ನರಂಗ್ ಮಾಡ್ತಾರ. ಒಂದಿನ ಹೋಗಿಲ್ಲ ಮತ್ತೆ ಜೀವ್ ಮ್ಯಾಲ. ತಾರಕ್ಕ ನಿನಗ ಕನ್ನಾಕತ್ತಿದ್ದ ಹಂಗ ಹ್ಞೂ ನೀನ ಬಡ್ಕೋತಿ ಊಟ ಕನ್ನಾಕತ್ತಾಳ. ಏ ಸೋಗ್ಲಾಡಿ, ಯಾರಿಗನ್ನಕತ್ತಿ ನೀನು? ಆ ಜೀವ್ ಹೋಗೇ ಬಿಡ್ತತಿ, ಇನ್ನೇನ್ ಅವ್ರು ತಿನ್ಲಿಕ್ಕಂತ ಹೇಳಿ ಯಾರಿಗನ್ನಕತ್ತಿ ನೀನು? ನೀ ಏನ್ ಏನು ತಿನ್ನಲೇ ಬದುಕಿಯೇನ ನೀನು? ಆ ಭೂಮಿ ಮೇಲೆ ಭೂಮಿ ಮೇಲೆ ಎಲ್ಲಾರ್ಗಿ ಊಟ ಮುಖ್ಯನ ಮತ್ತ. ಹೌದ್ ಮತ್ತ, ಹೊತ್ತೊತ್ತಿಗೆ ಊಟ ಮಾಡ್ಲಿಲ್ಲ ಅಂದ್ರೆ ಮನುಷ್ಯಾಗ ಏನಾಗ್ಬೇಕು? ಇನ್ನೇನ್ ತಿನ್ಲಿಲ್ಲ ಅಂದ್ರೆ ಜೀವ ಹೋಗೇಗಿ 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 ಬರ್ತತಂತಾಳ. ಹಾ ಸೋಗ್ಲಾಡಿ ಬಿನ್ನಾನ್ಗಿತ್ತಿ. ಅತ್ತಿಯರ ನಂಗೆ ಏನ್ ಅಂದೇನ್ರಿ ಈಗ? ಅವ್ ಪಾಪ ಎರಡ್ ದಿನ ಆಗೈತಂತ್ರಿ ಊಟ ಮಾಡಲಿ, ಕೇಳಾಕತ್ತೇನ್ರಿ ಅವ್ನ ಕಷ್ಟ ಏನಂತ ಹೇಳಿ. ಹ್ಮ್ ಹೌದು ಪಾಪ, ಏನು ಅಂದೇಲಿಕಿ ಏನು ಗೊತ್ತಾಗೋದಿಲ್ಲಿಕಿಗೆ. ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟಂದ್ರ ಮೂರು ಮತ್ತೊಂದು ಅಂದಿದ್ರಂತ ನಿನ್ನಂತ ಕೇಕಿ. ಇಷ್ಟೋತನ ಬಾಯಿಗೆ ಬಂದಂಗ ಅಂದ ನಮಗ, ಈಗ ಮತ್ತು ನಾ ಏನಂದೇನ್ರಿ ಅತ್ತಿಯಾರ ಅಂತ ಕೇಳ್ತಿಯಲ್ಲ. ನೀನ್ ಹಿಂದಿಂದ ಬೆನ್ ಹತ್ತಿ ಬೆನ್ ಹತ್ತಿ ಮಾಡ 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 ಅಂತ ಹೇಳಿದಾಗ ನೀನು ಅಷ್ಟೊತ್ತು ಮಾಡ್ತಿ. ಇನ್ ಏನಾರ ನಾವು ಕೇಳುಲೆ ಕುಂತ ಬಿಟ್ಟಿವಂದ್ರ ಮುಗ್ದ ಹೋತ ನಾವು ಊಟ ಕಂಡಂಗ, ಹೊಟ್ಟಿ ಕೂಳು ಕಂಡಂಗ ನಾವು. ಮತ್ತಂತಾಳ ಹಂಗ ಬೆನ್ ಹತ್ತಾರ ಹಿಂದಿಂದ ಅಂತ ಹೇಳಿ.
ಹುಗ್ಗು ಮಾರಯ್ಯ, ನನಗೆ ಬಿಸಿ ರೊಟ್ಟಿ ಕೊಡ್ತಾರ ಊಟ ಮಾಡ್ಬೋದಂದ್ರ ಇವ್ರೇನ್ ಅತ್ತಿ ಸೊಸಿ ಜಗಳ ಮಾಡ್ಕೊಂತ ನಿಂತ್ರಲ್ ಬಾಕಲಾಗ. ಈ ಅತ್ತಿ ಸೊಸಿ ಜಗಳಿಲ್ಲದ ಮನಿ ಯಾವ್ದಿದ್ದಿತ್ತು? ಕೇಳಿ ಕೇಳಿ ಗಂಡಸರಿಗೆ ಸಾಕಾಗಿ ಹೋಗ್ಬಿಟ್ಟತ್ ನೋಡು. ಇವ್ರಿಬ್ಬರು ನಡಕ್ ಸಿಕ್ಕೊಂಡು ಗಂಡಸ್ರ ಪಾಡು ನಾಯಿ ಪಾಡು ನೋಡು. ಎಕ್ಕ ರೊಟ್ಟಿ ಅಕ್ಕ, ನನಗ ಹೊಟ್ಟೆ ಹಸ್ತತಿ, ನನಗೆ ರೊಟ್ಟಿ ಕೊಟ್ಟು ನೀವು ಜಗಳ ಮಾಡ್ರಿ ಇಬ್ರು.
ಏ ತಡಿ ಏಪ್ಪ, ಅತಿ ಸೊಸಿ ಇಬ್ರು ಜಗಳ ಮಾಡಕತ್ತಾರ, ಆ ಜಗಳ ಬಗೆಹರಿಲ್ ತಡಿ, ನಿಂದಿರು ಒಂದಿಟ್ ನೋಡ್ ನೀನು ಜಗಳ ಆಮೇಲೆ ಕೊಡ್ತಾರ ತಡಿ ನೀನು ರೊಟ್ಟಿ. ಹೆಂಗಂದಿ ನೀನು? ಆ ಸೋಗ್ಲಾಡಿ, ಆ ಮಾತು ನೀ ಹೆಂಗಂದಿ? ನಾ ಬಿಡುದಿಲ್ಲ ಇದನ್ನ, ಇಟ್ಟಕ್ಕ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ ನಾ ಇದನ್ನ. ಅತ್ತಿಯರನ ಏನಂದೇನ್ರಿ ಅನ್ನೋದರನ ಏನಂದೇನ್ರಿ? ಇಟ್ಟಿದ್ದಿದ್ದು ಇಟ್ಟುದ್ದ ಮಾಡಕ್ ಹೋಗ್ಬೇಡ್ರಿ ನೀವು. ಕಡ್ಡಿ ಹೋದ ಗುಡ್ಡ ಮಾಡಿ ಮನ್ಯಾಗ ಸುಳ್ಳ ಜಗಳ ಹಚ್ಚಿಡ್ತೀರಿ ನೋಡ್ರಿ.
ಪಾರಕ್ಕ, ನಿನಗ್ ಮನ್ಯಾಗ ಜಗಳ ಹಚ್ಚಿಡ್ತಿ ಅನ್ಲಕ್ಕಿ. ಏನ ಏನಂದೆ ಸೋಗ್ಲಾಡಿ? ಆ ಮನ್ಯಾಗ ಜಗಳ ಹಚ್ಚಿಡ್ತೇನೆ ನಾನು? ಕಡ್ಡಿ ಹೋದ ಗುಡ್ಡ ಮಾಡಿರ್ತೇನೆ ನಾನು? ಆ ನನಗ್ ಹಿಂಗಂತಿ ನೀನು? ಆ ನೀ ಅಂದಿದ್ದೆಲ್ಲ ಹೊಕ್ಕತಿ, ನಾ ಅಂದಿದ್ದಷ್ಟ ನಿನಗ್ ಉಳಿತೈತಿ. ಆ ನೀ ಏನೇನಂದಿ ಮೊದ್ಲು? ನೀ ಏನೇನಂದಿ ಮತ್ತ ನನಗ ಅಂತಿ. ಈಗ ಜಗಳ ಹಚ್ಚಿಡ್ತಿ ಅಂತ ಬಿಡುದಿಲ್ಲ ನಾ, ಬಿಡುದಿಲ್ಲ ಇದನ್ನ. ಬರ್ಲಿ ಬರ್ಲಿ ನನ್ ಮಗ ಬರ್ಲಿ, ನಾ ನಿನ್ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ ಇವತ್ತ. ಮಾಡ್ಸೇ ಬಿಡ್ತಾನ ನಿನ್ ಮದಿ ಇವತ್ತ. ನಿನ್ ಮನಿ ಬಿಟ್ಟು ಹೊರಗ್ ಹಾಕಿಸ್ಲಿಲ್ಲ ಅಂದ್ರೆ ನಾ ಒಳಗ್ ಹೆಜ್ಜೆ ನೆಡುದಿಲ್ಲ ಇವತ್ತ.
ಹೊಗ್ಗೋ ಮಾರಯ್ಯ, ಇದೇನಿದು ಮತ್ತೊಟ್ಟು ಜೋರ್ ಮಾಡಕತ್ರಿ ಇವ್ರ ಜಗಳ? ನನಗರ ಹೊಟ್ಟೆ ಹಸ್ತತಿ. ಯಾಕ ರೊಟ್ಟಿ ಮಾಡ್ಕೊಡ್ತೇನಂದ್ಲು, ಕೊಡವಲ್ರಲ್ಲಿ ಇವ್ರು. ಯಾಕ ಎರಡ್ ದಿನ ಆಗಿತ್ತಕ್ಕ ಹೊಟ್ಟಿ ಊಟ ಮಾಡಲಿ, ನಂಗೆ ರೊಟ್ಟಿ ಕೊಟ್ಟ ಆಮೇಲೆ ನೀವು ಜಗಳ ಮಾಡ್ರಕ್ಕ. ನಾನು ಇಲ್ಲೇ ಕುಂತ ಬಿಡ್ತೇನೆ, ರೊಟ್ಟಿ ತಿನ್ಕೊಂತ ನಿಮ್ ಜಗಳ ನೋಡ್ತೇನಕ್ಕ. ಹಂಗ ನಿಂದ್ರಿಸ್ಬೇಡ್ರಿ, ನನಗೆ ತಲೆ ತಿರ್ಗಾಕತೈತಿ. ಎರಡ್ ದಿನ ಆಗೈತೆಕ್ಕ ಊಟ ಮಾಡಿ.
ಏ ತಡಿ ತಮ್ಮ, ಅತ್ತಿ ಸಸಿ ಜಗಳ ಬಗ್ಗೆ ಹರಿಲವ್ರದು ಅವ್ರಿಗೆ ಅವ್ರಿಗೆ ಆಗೈತಿ. ಆಮೇಲೆ ಉಣ್ಣುವಂತೆ ತಡಿ, ನೀ ಸಾವಕಾಶ ಉಣ್ಣುವಂತೆ ಕೊಡ್ತಾರ ನಿನಗ್ ರೊಟ್ಟಿ. ನಾ ಬಿಡುದಿಲ್ಲ ಇದನ್ನ, ಇಷ್ಟಕ್ಕ ಬಿಡುದೇ ಇಲ್ಲ ಇದನ್ನ. ನಿನ್ನ ಮನಿ ಬಿಟ್ಟು ಹೊರಗೆ ಹಾಕು ಮಟಾನು ಈ ನ್ಯಾಯ ಮುಗಿಸುದೇ ಇಲ್ಲ ನಾನು. ಅತ್ತಿಯರ, ನಂಗೆ ಏನ್ ಅಂದನಂತ ಹೇಳಿ ನೀವು ಜಗಳ ತೆಗ್ದಿರಿ ಈಗ? ಹಿಂಗ್ ಬಾಕಲ ನಿಂತು ಬಾಯ್ ಮಾಡಿದ್ರೆ ಏನ್ ಬಂತ್ರಿ ಅತ್ತಿಯರ? ನಡ್ರಿ ಒಳಗ, ನಾ ಏನು ಅಂದಿಲ್ರಿ, ಸುಮ್ಮನೆ ಆಗ್ಬಿಡ್ರಿ. ಹ್ಮ್ ಅನ್ನೋದೆಲ್ಲ ಅಂದ ಈಗ ಸುಮ್ಮನೆ ಆಗ್ಬೇಕಂತ ಈಕಿಗೆ. ಹಾ, ನಾ ಮುಗಿಸುದಿಲ್ಲ ಈ ಜಗಳ, ಮುಗಿಸುದಿಲ್ಲ ಅಂದ್ರೆ ಮುಗಿಸುದಿಲ್ಲ ನಾನು.
ಹೊಗ್ಗೋ ಮಾರಾಯ, ನಾವೆಲ್ಲ ಬನ್ನಿ ಇವ್ರ ಮನಿಗೆ. ಬ್ಯಾಡ ಬ್ಯಾಡ ನಡಿಯತ್ತಾಗ ಇವ್ರ ಮನಿ ರೊಟ್ಟಿ, ಬ್ಯಾರೆ ಮನಿಗೆ ಹೋಗಿ ರೊಟ್ಟಿ ಇಸ್ಕೊಂಡ್ ತಿಂದ್ರಾತ, ಹೋಗೇ ಬಿಡು ಇಲ್ಲಿಂದ. ಯಾಕ್ರಿ ಅಕ್ಕರ?
ಹಾ, ಯಾಕಂದ್ರ ಹಚ್ಚು ಮಟ್ಟ ಜಗಳ ಹಚ್ಚಿ ಈಗ ಮತ್ತೆ ಹೊಂಟಿಯಲ್ಲಿ ನಡಕ ಅರ್ಧಕ್ಕ ಬಿಟ್ಟು ಜಗಳ. ಮತ್ ಇವ್ರಿಬ್ರು ಅತ್ತಿ ಸೊಸಿ ಬಾಕಲ ನಿಂತು ಜಗಳ ಮಾಡುದ್ ನೋಡಿ ಮಂದೆಲ್ಲಾರು ನಾ ನಿಂತಿದ್ ನೋಡಿ, ಅಯ್ಯೋ ಕಲ್ಲವ ಜಗಳ ಹಚ್ಚಾಳ ಅವ್ರಿಬ್ರು ನಡಕ, ಅತ್ತಿ ಸೊಸಿ ನಡಕ ಏನ್ ಜಗಳ ಹಚ್ಚಾಳೆವ ಕಲ್ಲವ ಅನ್ಬೇಕಲ್ಲ. ಅದಕ್ಕ ಅವ್ರಿಬ್ಬರು ಜಗಳ ಬಗ್ಗೆ ಹರಿಮಟಾನು ನೀನು ಇಲ್ಲೇ ನಿಂದಿರ್ಬೇಕ. ಹಾ, ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ, ಮತ್ತ ನೀ ಇದ್ದೆ ಅಂದ್ರ ಮತ್ತ ಅವ್ರಿಗೆ ಗೊತ್ತಾಕತಿ. ಅದಕ್ಕ ಎಲ್ಲಿ ಹೋಗಂಗಿಲ್ಲ, ನಿಂದಿರ್ಬೇಕಂದ್ರ ನಿಂದಿರ್ಬೇಕ. ಕಂಡೀಷನ್ ಅಂದ್ರೆ ಕಂಡೀಷನ್.
ಅಯ್ಯೋ ಅಕ್ಕಾರ, ನಾ ಏನ್ ಜಗಳ ಮಾಡಂದೇನೇನ್ರಿ ಅತ್ತಿ ಸೊಸಿಗೆ ಅವ್ರಿಗೆ? ಅವ್ರಿಬ್ರು ಜಗಳ ಮಾಡ್ಕೊಂಡು ನಿಂತ್ರ ನಾ ಏನ್ ಮಾಡ್ಲಿರಿ? ನನಗೆ ಹೊಟ್ಟೆ ಹಸ್ತತ್ರಿ ಅಕ್ಕಾರ, ಯಾರ್ ದಿನ ಆತ್ರಿ ನಾ ಊಟ ಮಾಡುಲೇ.
ಹಾ, ಅದೆಲ್ಲ ಗೊತ್ತಿಲ್ಪ ನನಗೆ. ನೀ ಎರಡ್ ದಿನಾರ ಬಿಡು, ಮೂರ್ ದಿನಾರ ಬಿಡು, ಅದು ನನಗೆ ಸಂಬಂಧ ಇಲ್ಲ. ನೀ ಈಗ ಜಗಳಕ್ಕ ಅರ್ಧಕ್ಕ ಬಿಟ್ಟು ಜಗಳ ಬಿಟ್ಟು ಹೋಗಂಗಿಲ್ಲ ನೀನು. ಅವ್ರಿಬ್ಬರದು ಅತ್ತಿ ಸಸ್ಯಾರ ಜಗಳ ಬಗ್ಗೆ ಹರಿದ ಅವ್ರಿಬ್ರು ಒಳಗ್ ಹೋಗೋ ಮಟಾನು ನೀ ಇಲ್ಲೇ ನಿಂದಿರ್ಬೇಕು. ನನಗೆಲ್ಲ ಗೊತ್ತಿಲ್ಪ ಅದು. ಇಲ್ಲ ಅಂದ್ರ ನನ್ನ ಮೇಲೆ ಬಂದ್ಬಿಡ್ತದ, ನಾನು ಅವ್ರಿಬ್ರಿಗೂ ಜಗಳ ಹಚ್ಚೇನಂತ ಹೇಳಿ. ಹಾ, ಯಾರಿಬ್ರು ಒಳಗ್ ಹೋಗುದ? ಹಾ ಹಾ, ಇಲ್ಲ ಇಲ್ಲ, ಇಬ್ರು ಕೂಡಿ ಒಳಗ್ ಹೋಗುದು, ನಾ ಒಬ್ಬಕ್ಕೆ ಒಳಗ್ ಹೋಗುದು. ಈಗಿನ ಮನಿ ಬಿಟ್ಟು ಹೊರಗ್ ಹಾಕೇ ಬಿಡ್ತಾನೆ ಈಗ. ಹೆಂಗ್ ಅನ್ಲಿಕ್ಕಿ? ಆ ಕೂಳ್ ತಿಂತೇವಂತ ಹೆಂಗ್ ಅನ್ಲಿಕ್ಕಿ? ನಮ್ಮ ಮನ್ಯಾನ್ ಕೂಳು ನಾವು ತಿನ್ನೋದಕ್ಕೆ ಇದು ಎಷ್ಟಿಕ್ಕಿದು ದೌಲತ್. ನಾ ಬಿಡುದಿಲ್ಲ ಇದನ್ನ, ಇಷ್ಟಕ್ಕ ಬಿಡುದಿಲ್ಲ ಇದನ್ನ. ನನ್ ಮಗ ಬರ್ಲಿ ಇವತ್ತ, ಐತಿಕಿಗೆ ಮಾರಿ ಹಬ್ಬ. ಹಾ ಪರಕ್ಕ, ನಾನು ಬಿಡುದಿಲ್ಲ ಇವನ. ನಿಮ್ಮಿಬ್ಬರ ಜಗಳ ಬಗ್ಗೆ ಹರಿಮಟಾನು ನಾನು ಬಿಡುದಿಲ್ಲ ಇವನ.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಒಂದು ರೊಟ್ಟಿಯ ಕತೆಯೋ.
ಅತ್ಯಾರ, ಅದ್ ಹಂಗಲ್ರಿ ಅತ್ಯಾರ. ಹಾ, ಅದ್ ಹಂಗೂ ಅಲ್ಲ ಹಿಂಗೂ ಅಲ್ಲ, ಏನು ಮಾತಾಡಕ್ಕೂ ಹೋಗ್ಬೇಡ ನೀನೆ. ನೀ ಒಳಗ್ ಬರುಂಗಿಲ್ಲ ಅಂದ್ರೆ ಬರುಂಗಿಲ್ಲ ಈಗ. ಹಾ, ಇಲ್ಲೇ ಇರ್ಬೇಕು ನೀನು. ನನ್ನ ಮಗ ಬಂದ ಮೇಲೆ ನೋಡುನಂತ ಅದನ್ನ ತೀರ್ಮಾನ ಮಾಡುನ ಏನಾಕತ್ತಂತ ಹೇಳಿ. ಅಲ್ಲಿ ಮಠ ಇಲ್ಲೇ ಬಾಕಲಾಗ ಬಾಕಲಾಗ ಕುಂದಿರ್ಬೇಕು ನೀನು. ಏನ್ ಬೇಕಾದಾಗ್ಲದ ಬೇಕಂದ್ರ ನಾ ರೊಟ್ಟಿ ತಿನ್ನೋದು ಬಿಡ್ತಾನೆ ಹೊರತು ಇದನ್ನ ಮಾತ್ರ ಹಂಗ ಬಿಡುದಿಲ್ಲ ನಾನು. ಬಾಲೆ ಕಲ್ಲವ, ನನ್ನ ಮಗ ಬಂದಿದ್ ನೋಡ್ಕೊಳ್ಳಿ ನಿಕಿನ, ಬಾ ಒಳಗ್ ಹೋಗು ನೀಗ.
ಏಕ ರೊಟ್ಟೆಕ್ಕ ಹೊಟ್ಟಿ ಭಾಳ ಹಸ್ತತಿ, ಯಾರ್ ದಿನ ಆಗಿತ್ತಕ್ಕ ಊಟ ಮಾಡುಲಿ?
ಅಯ್ಯ ಇವನು ರೊಟ್ಟಿ ಅಂತ ರೊಟ್ಟಿ ಗಿಟ್ಟಿ ಆಗೈತಿ ಇಲ್ಲಿ ನಂದ ನೋಡು. ನಮ್ಮ ಅತ್ತಿ ನಿನ್ ಸಂಬಂಧ ಹೊರಗೆ ಹಾಕಿಲ್ ನನ್ನ. ಬಿಸೇ ರೊಟ್ಟಿ ಬಡದ ತಿನ್ಲಂಗ್ ಹಂಗ ಇಟ್ಟು ಬಂದಿದ್ನಿ, ಈಗ ಏನ್ ಮಾಡುದು? ನನಗೂ ಹೊಟ್ಟೆ ಹಸ್ತತಿ, ಏನ್ ಮಾಡ್ಲಾನ?
ಹೋಗ್ಲಿ ಬಿಡಕ್ಕ, ನಿಮ್ಮ ಅತ್ತಿ ಹೊರಗ ಕೇಳಲ್ಲ. ಈಗೇನು ನೀನು ಹೊಟ್ಟೆ ಹಸ್ತತಿಲ್ಲ, ಒಂದ್ ಐಡಿಯಾ ಸುಮ್ಮನೆ ನಾ ಹೇಳ್ತೀನಿ.
ಏನ?
ತಗೋ ಇದನ್ ಪ್ಲೇಟ್, ಹೋಗುನ್ ಬಾ ನಾಲ್ಕು ಮನಿಗೆ. ಬಿಸಿ ರೊಟ್ಟಿನ ಅದ್ರ ಕೂಡ ಹಂಗ ತರ ತರದ ತರ ತರದ ಪಲ್ಯನೂ ಸಿಗ್ತೈತಿ, ವೆರೈಟಿ ವೆರೈಟಿ. ಅಕ್ಕ ತಮ್ಮ ಇಬ್ರು ಕೂಡ ಜೋಡಾಗಿ ನಾಲ್ಕು ಮನಿಗೆ ಹೋಗಿ ಹೋದಿವಿ ಅಂದ್ರೆ ಹಾ, ಈ ಊಟಕ್ಕೇನ ರಾತ್ರಿ ಊಟಕ್ಕೂ ಸಿಗ್ತೈತಿ, ಹಂಗ ವೆರೈಟಿ ವೆರೈಟಿ ಸಿಗ್ತೈತಿ. ನಿನಗೂ ದಿನಾ ನೀನ ಮಾಡಿದ ಅಡ್ಗಿ ತಿಂದು ತಿಂದು ಬ್ಯಾಸರ ಆಗಿರ್ತಲ್ಲ, ನಾಲ್ಗೆ ಏನಾಗ್ಬೇಕದ, ಜಿಡ್ಡು ಹಿಡ್ದು ಹೋಗಿರ್ತದ. ಅದಕ್ಕೆ ನಾಲ್ಕು ಮನಿದ ಪಲ್ಯ ಹಿಂಗ ವೆರೈಟಿ ವೆರೈಟಿ, ಅದನ್ನ ಇಡ್ಲೆ ಇದನ್ನ ತಿನ್ಲೆ ಇದನ್ನ ಇಡ್ಲೆ ಅದನ್ನ ತಿನ್ಲೆ ಅಂತ ಹೇಳಿ ತಿಂದಿ ಅಂದ್ರೆ ಜಿಡ್ಡೆಲ್ಲ ಬಿಟ್ಟ ಹೋಗ್ಬೇಕು ನಿನ್ನ ನಾಲ್ಗಿದ್ ಹಂಗಕತಿ. ಬಾಬಾ ಲಗುನ ಹೋಗುನ, ಫಾಲೋ ಮೀ. ತರ ತರದ ಅಡಿಗೆ ಸಿಗುವುದು ನಮಗೆ, ಚಿಂತೆ ಏತಕ್ಕೆ ಬಾರೆ ಅಕ್ಕ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.